ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಗೋಲ್ಮಾಲ್ ವಾಸನೆ ಬರ್ತಾ ಇದೆ. ಅಕ್ರಮ ಎಸಗಿದ್ರು ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ಅವಕಾಶವನ್ನ ಕೊಟ್ಟರ ಹಾಗಾದ್ರೆ ಕೆ.ಎಂ. ವೇಣುಗೋಪಾಲ್. ನೌಕರರ ವಿರೋಧಿ ಬಣ ಈಗ ಆರೋಪವನ್ನ ಮಾಡ್ತಾ ಇರೋದು. ವರ್ಗಾವಣೆ ಆದ ಜಾಗದಲ್ಲೇ ಹಿಡಿತವನ್ನ ಸಾಧಿಸೋಕೆ ವೇಣುಗೋಪಾಲ್ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಎನ್ನುವಂತ ಆರೋಪ ಇದೆ. ಪಶುಸಂಗೋಪನಾ ಇಲಾಖೆಯಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು ಕೆ.ಎಂ. ವೇಣುಗೋಪಾಲ್. ಹಾಗೇನೆ ಅವರ ಅಕ್ರಮದ ಬಗ್ಗೆ ಸಿಎಂ ಗಮನಕ್ಕೂ ಕೂಡ ನೌಕರರ ವಿರೋಧಿ ಬಣ ತಂದಿತ್ತು. ವೇಣುಗೋಪಾಲ್ ಬಗ್ಗೆ ಮಾಹಿತಿಯನ್ನ ಕೇಳಿದ್ರು ಸಿಎಂ. ಕೂಡಲೇ ಅವರನ್ನ ಆ ಸ್ಥಳದಿಂದ ಎತ್ತಂಗಡಿ ಮಾಡಲಾಗುತ್ತೆ. ಎತ್ತಂಗಡಿ ಮಾಡುವಂತೆ ಅಥವಾ ವರ್ಗಾವಣೆ ಮಾಡುವಂತೆ ಆದೇಶ ಕೂಡ ಹೊರಬೀಳುತ್ತೆ. ಆದೇಶ ಹೊರಡಿಸಿದ್ದಂಥ ಒಂದು ಕಡೆಯಲ್ಲಿ ಆದೇಶ ಕೂಡ ಇದೇ ವಿಚಾರವಾಗಿ ಹೊರಬೀಳುತ್ತೆ. ಕೆ.ಎಂ. ವೇಣುಗೋಪಾಲ್ ಅವರನ್ನ ವರ್ಗಾವಣೆ ಮಾಡುವಂತೆ ಆದೇಶ ಹೊರಬೀಳುತ್ತೆ. ಹೆಬ್ಬಾಳದ ಪಶುಸಂಗೋಪನೆ ಇಲಾಖೆಯಿಂದ ವರ್ಗಾವಣೆ ಮಾಡಲಾಗುತ್ತೆ. ಎಲ್ಲಿಗಂತ ಹೇಳಿದ್ರೆ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮಕ್ಕೆ ಕೆ.ಎಂ. ವೇಣುಗೋಪಾಲ್ ಅವರನ್ನ ವರ್ಗಾವಣೆ ಮಾಡಲಾಗುತ್ತೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಗಮನಿಸ್ತಾ ಇದ್ವಿ, ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಗೋಲ್ಮಾಲ್ ಆಗಿದೆಯಾ ಎನ್ನುವಂಥ ಪ್ರಶ್ನೆ. ಇದಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ವಿಚಾರಗಳು ಈಗ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇವೆ. ಮಾಹಿತಿ ಕೊಡ್ತಾ ಹೋಗೋದಾದ್ರೆ ಮಂಜುನಾಥ್.
ಸಂಪತ್, ಇಲ್ಲಿ ಪ್ರಮುಖವಾಗಿ ಕಾಣಿಸಿರುವಂತದ್ದು ಬರೋ ಅಂದ್ರೆ ಈಗೇನು ಮಂತ್ ಎಂಡ್ ಆಗ್ತಾ ಇದೆ, ಬರುವಂತಹ ತಿಂಗಳೇ ಈಗ ಸೆಪ್ಟೆಂಬರ್ ಅಕ್ಟೋಬರ್ ಮೊದಲ ವಾರದಲ್ಲಿ ರಾಜ್ಯ ಪರಿಷತ್ ಚುನಾವಣೆ ನಡೆಯುತ್ತೆ. ಅದರ ಸದಸ್ಯತ್ವ ಸ್ಥಾನದಲ್ಲಿ ರಾಜ್ಯ ಸರ್ಕಾರದ ನೌಕರರು ಕೂಡ ಅದರಲ್ಲಿ ಆಯ್ಕೆಯಾಗುವಂತ ಕೆಲಸ ಆಗುತ್ತೆ. ಅದೇ ವಿಚಾರಕ್ಕೆ ರಾಜ್ಯ ಸರ್ಕಾರದ ನೌಕರರು ಕೂಡ ಬಡಪಂಥಿ ಮತ್ತು ಎಡಪಂಥಿಯ ರೂಪದಲ್ಲಿ ಅಧಿಕಾರದಲ್ಲಿರುವಂತಹ ಒಂದು ಟೀಮ್ ಆದ್ರೆ ಅಧಿಕಾರಿಗಳ ವಿರೋಧವಾಗಿ ಇನ್ನೊಂದು ಟೀಮ್ ಇರುತ್ತೆ. ಆ ವಿರೋಧಿ ಬಣ ಈಗ ಒಂದು ಆರೋಪ ಮಾಡ್ಲಾಗ್ತಾ ಇದೆ. ಒಬ್ಬ ಸದಸ್ಯ, ಅದರಲ್ಲೂ ಸರ್ಕಾರಿ ನೌಕರ ಹುದ್ದೆಯಲ್ಲಿರುವಂತಹ ವೇಣುಗೋಪಾಲ್ ಎನ್ನುವಂತವ್ರು ಏನಿದ್ರು, ಕೆ.ಎಂ. ವೇಣುಗೋಪಾಲ್ ಅವರು ರಾಜ್ಯ ಸರ್ಕಾರಿ ನೌಕರ ಸಂಘದಲ್ಲಿ ಷಡಾಕ್ಷರಿಯವರ ಒಂದು ಅವರ ಕೃಪಾ ಕಟಾಕ್ಷದಿಂದ ಮುಂಬರುವಂತಹ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ನೀಡಲಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ಈ ಒಂದು ವ್ಯಕ್ತಿ ಏನಿದ್ದಾರೆ ವೇಣುಗೋಪಾಲ್ ಅವರು ಪಶುಸಂಗೋಪನಾ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಿದ್ರು. ಇವರ ಅಕ್ರಮ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತವೆ. ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಇಲಾಖೆಯಿಂದ ಕುರಿ ಮತ್ತೆ ಉಣ್ಣೆ ಎನ್ನುವಂಥದ್ದು ಏನ್ ಇಲಾಖೆ ಇದೆಯೋ ಅಲ್ಲಿಗೆ ಕೂಡಲೇ ವರ್ಗಾವಣೆ ಮಾಡುವಂತ ಕೆಲಸ ಸಿಎಂ ಅವರ ಒಂದು ಆದೇಶದ ಮೇಲೆ ಆಗತ್ತೆ. ಆದ್ರೆ ಈಗ ಚುನಾವಣಾ ವಿಚಾರದಲ್ಲಿ ಕೇಳಿ ಬರ್ತಿರುವಂತಹ ಅಪಸ್ವರ ಅಂತಂದ್ರೆ ಪಶುಸಂಗೋಪನಾ ಇಲಾಖೆಯಿಂದ ಅಲ್ಲಿಗೆ ಇನ್ನೊಂದ್ ಕಡೆ ಎತ್ತಂಗಡಿ ಆಗತ್ತಲ್ವಾ, ಈ ಹಿಂದೆ ನಿರ್ವಹಣೆ ಮಾಡ್ತಿದ್ದಂತ ಕೆಲಸ ಜಾಗದಲ್ಲೇ ಇವರಿಗೆ ಚುನಾವಣೆ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಕೊಡಲಾಗಿದೆ, ಇದು ಹೇಗೆ ಸಾಧ್ಯ ಎನ್ನುವಂತಹ ಆರೋಪ ವಿರೋಧಿ ಬಣದಿಂದ ಮಾಡ್ಲಾಗ್ತಾ ಇದೆ. ಜೊತೆಗೆ ಈ ವೇಣುಗೋಪಾಲ್ ಅವರ ವಿಚಾರದಲ್ಲೇ ಇವರು ಅವಕಾಶ ಸಿಗ್ತಾ ಇರುವಂತದ್ದು, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಸಿಗ್ತಾ ಇರುವಂತದ್ದು ರಾಜ್ಯ ಸರ್ಕಾರದ ನೌಕರರ ಸಂಘ ಅಧ್ಯಕ್ಷರನ್ನಿದ್ದರು ಷಡಾಕ್ಷಿ ಅವರವರು. ಅದೇ ಒಂದು ಟೀಮ್ ನಲ್ಲಿ ಇರುವಂತವರೇ ಈ ವೇಣುಗೋಪಾಲ್ ಅವರು. ಅದೇ ಕಾರಣಕ್ಕಾಗಿ ಇನ್ನು ಈ ಹಿಂದೆ ಇದ್ದಂತಹ ಇಲಾಖೆಯಲ್ಲಿ ಅವಕಾಶ ಸಿಗುವಂತ ಕೆಲಸ ಇವರೇ ಮಾಡಿರುವಂತದ್ದು ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ಮತ್ತೊಂದು ಇಲಾಖೆಯಲ್ಲಿ ಕೆಲಸ ನಿರ್ವಹಿಸೋದ್ರ ಬದಲು ಈ ಹಿಂದೆ ಇದ್ದಂತಹ ಪಶುಸಂಗೋಪನಾ ಇಲಾಖೆಯಲ್ಲೇ ಚುನಾವಣೆಗೆ ಸ್ಪರ್ಧೆ ಮಾಡ್ತಿರುವಂತದ್ದು ಎಷ್ಟು ಸರಿ ಎನ್ನುವಂತಹ ಆರೋಪ ವಿರೋಧಿ ಬಣದಿಂದ ಮಾಡ್ತಾ ಇರುವಂತದ್ದು. ಜೊತೆಗೆ ವಿರೋಧಿ ಬಣ ಏನು ಈಗ ಎಲೆಕ್ಷನ್ ಕೂಡ ಬರ್ತಾ ಇದೆ, ಪರಿಷತ್ ಚುನಾವಣೆ. ಆ ಪರಿಷತ್ ಚುನಾವಣೆಯಲ್ಲಿ ವೋಟ್ ಮಾಡ್ಲಿಕ್ಕೂ ಕೂಡ ಕೆಲವರಿಗೆ ಅವಕಾಶ ವಂಚಿತರಾಗುವಂತ ಕೆಲಸ ಮಾಡಲಾಗಿದೆ. ಮತದಾರರ ಪಟ್ಟಿಯಿಂದ ಸಾಕಷ್ಟು ಹೆಸರುಗಳನ್ನ ತೆಗೆಯುವಂತ ಕೆಲಸ ಈಗಿರುವಂತಹ ಆಡಳಿತ ಸಂಘ ಏನಿದೆಯೋ, ಸಂಘದ ಅಧ್ಯಕ್ಷರು ಸೇರಿದಂತೆ ಪದಾಧಿಕಾರಿಗಳು ಏನ್ ಮಾಡಿದ್ರು ಅವರ ನಿರ್ವಹಣೆ ಜೊತೆಗೆ ಕೈ ಚಳಕದಿಂದ ವಿರೋಧಿ ಬಣದ ಕೆಲವೊಂದು ಹೆಸರುಗಳನ್ನ ತೆಗೆಯಲಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ಆರೋಪದ ಮೇಲೆ ಪ್ರತ್ಯಾರೋಪ ಮಾಡಲಾಗ್ತದೆ. ಒಟ್ಟಾರೆಯಾಗಿ ವೇಣುಗೋಪಾಲ್ ಅವರ ವಿಚಾರ ಏನ್ ಕೇಳಿ ಬರ್ತಾ ಇದೆಯೋ, ಒಂದು ಇಲಾಖೆಯಲ್ಲಿ ಇಲ್ಲದೆ ಇರುವಂತ ಪಕ್ಷದಲ್ಲಿ ಆ ಇಲಾಖೆಯಲ್ಲಿ ಹೆಸರು ನಾಮಿನೇಟ್ ಮಾಡ್ಬೇಕಾಯ್ತಾದ್ರೆ ವರ್ಗಾವಣೆ ಆಗಿ ಇನ್ನೊಂದು ಇಲಾಖೆ ಹೋಗಿರುವಂತ ಸಂದರ್ಭದಲ್ಲಿ ಹಳೆಯ ಇಲಾಖೆಯಲ್ಲಿ ಏನೋ ಇರುವಂತೆ ಸೂಚನೆ ಕೊಟ್ಟು ಆ ಇಲಾಖೆಯಿಂದ ಚುನಾವಣೆ ಸ್ಪರ್ಧೆ ಮಾಡ್ತಿರುವುದು ಎಷ್ಟು ಸರಿ ಎನ್ನುವಂತ ನಿಟ್ಟಿನಲ್ಲಿ ಆರೋಪವನ್ನ ಮಾಡಲಾಗ್ತದೆ. ಇದೆಲ್ಲದಕ್ಕೂ ಕೂಡ ಉತ್ತರವನ್ನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಾಕ್ಷರಿಯವರು ಕೊಡಬೇಕಾಗಿರುತ್ತೆ. ಜೊತೆಗೆ ಈ ವೇಣುಗೋಪಾಲ್ ಅವರ ಮೇಲೆ ಆರೋಪ ಏನಿದೆಯೋ, ಜೊತೆಗೆ ಒಂದು ಇಲಾಖೆಯಿಂದ ಮತ್ತೊಂದು ಇಲಾಖೆಗೆ ಹೋಗಿ ಹಿಂದೆ ಇದ್ದಂತಹ ಇಲಾಖೆಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡುವಂತದ್ದು ಎಷ್ಟು ಸರಿ ಎನ್ನುವಂಥದ್ದಕ್ಕೆ ವೇಣುಗೋಪಾಲ್ ಅವರು ಕೂಡ ಉತ್ತರವನ್ನ ಕೊಡಬೇಕಾಗತ್ತೆ. ಯಾಕಂದ್ರೆ ನಾಮಿನೇಷನ್ ಫೈಲ್ ಆಗಿದೆ, ನಾಳೆ ಅಂತಿಮವಾಗಿ ನಾಮಿನೇಷನ್ ಫೈಲ್ ಆಗಿರೋರು ಹೆಸರು ವಾಪಸ್ ಪಡೆದುಕೊಳ್ಳೋಕ್ಕೂ ಕೂಡ ನಾಳೆ ಸಂಜೆ 4:30ರವರೆಗೂ ಕೂಡ ಅವಕಾಶ ಇದೆ. ಆ ಒಂದು ಸಂದರ್ಭದಲ್ಲಿ ಇವರ ಹೆಸರು ಮತ್ತೆ ಏನಾದ್ರು ವಾಪಸ್ ತೆಗೆದುಕೊಳ್ಳದೇ ಇದ್ದ ಪಕ್ಷದಲ್ಲಿ ಕಡಾಖಂಡಿತವಾಗಿ ಹೇಳ್ಬೋದು, ಈ ಒಂದು ಇಲಾಖೆಯ ಚುನಾವಣೆ ಅನ್ನುವಂಥದ್ದು ಏನಾಗ್ತಾ ಇದೆಯೋ, ಪರಿಷತ್ ಚುನಾವಣೆ ಇಲಾಖೆಯಿಂದ ಹೋಗುವಂತವ್ರು ನಾಮಿನೇಟ್ ಏನಾಗ್ತಾರೋ ಅದರಲ್ಲಿ ಅಕ್ರಮ ಎಸೆಯಲಾಗಿದೆ ಎನ್ನುವಂಥದ್ದು ಏನಿದೆಯೋ ಅದು ಕಡಾಖಂಡಿತವಾಗಿ ಹೇಳ್ಬೋದು. ಸತ್ಯಕ್ಕೆ ದೂರವಾಗಿರುವಂತದ್ದು ಏನು ಇಲ್ಲ, ಸತ್ಯಕ್ಕೆ ಸತ್ಯವಾಗಿರುವಂತದ್ದೇ ಅಕ್ರಮ ಎನ್ನುವಂಥದ್ದು ಸಾಬೀತಾಗತ್ತೆ ಎನ್ನುವಂತ ಪ್ರಶ್ನೆಯು ಕೂಡ ಇದ್ರ ಮೂಡ್ತಾ ಇದೆ. ಅದು ನಾಳೆ 4:30 ಬಳಿಕ ಇವ್ರೇನಾದ್ರೂ ನಾಮಿನೇಷನ್ ಫೈಲ್ ವಾಪಸ್ ಪಡೆದುಕೊಳ್ಳದೆ ಇದ್ದ ಪಕ್ಷದಲ್ಲಿ ಇದು ಸತ್ಯವಾಗಿರುವಂತದ್ದೇ, ಅಕ್ರಮ ನಡೆದಿದೆ ಎನ್ನುವಂಥದ್ದೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ. Sampath.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಗಮನಿಸ್ತಾ ಇರ್ಬೋದು, ಒಂದು ಕಡೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಗೋಲ್ಮಾಲ್ ಆಗಿದೆ ಎನ್ನುವಂಥ ಆರೋಪ, ಅಕ್ರಮ ಎಸಗಿದ್ರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ಅವಕಾಶವನ್ನು ಕೊಟ್ರ ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆಗಳ ಆರಂಭ ಆಗಿದೆ. ಇದಕ್ಕೆ ಕಾರಣ ಕೂಡ ಇದೆ. ಕೆ.ಎಂ. ವೇಣುಗೋಪಾಲ್ ಸದ್ಯ ಇವರ ವಿರುದ್ಧ ಒಂದಷ್ಟು ಆರೋಪ ಕೇಳಿ ಬರ್ತಾ ಇದೆ. ವರ್ಗಾವಣೆ ಆದ ಜಾಗದಲ್ಲೇ ಹಿಡಿತವನ್ನ ಸಾಧಿಸೋಕೆ ವೇಣುಗೋಪಾಲ್ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಎನ್ನುವಂಥ ವಿಚಾರ. ಹೆಬ್ಬಾಳದ ಪಶುಸಂಗೋಪನೆಯ ಇಲಾಖೆಯಲ್ಲಿ ಇವರು ಕೆಲಸವನ್ನ ಮಾಡ್ತಾ ಇದ್ರು, ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು. ಅಲ್ಲಿಂದ ವರ್ಗಾವಣೆ ಆಗಿದೆ. ವರ್ಗಾವಣೆ ಆಗಿರೋದು ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮಕ್ಕೆ. ಸದ್ಯ ಇಲ್ಲಿ ಲಕ್ಷಾಂತರ ರೂಪಾಯಿ ಅಕ್ರಮ ಬಿಲ್ಗಳನ್ನು ಕ್ರಿಯೇಟ್ ಮಾಡಿರುವಂಥ ಆರೋಪ ಇದೆ. ಈ ಎಲ್ಲ ಗೋಲ್ಮಾಲ್ ವಿಚಾರವಾಗಿ ಸಿಎಂಗೂ ಕೂಡ ಈಗಾಗಲೇ ಮಾಹಿತಿಯನ್ನು ಕೊಡಲಾಗಿದೆ ಎನ್ನುವಂಥ ವಿಚಾರ. ಹಾಗೆಯೇ ಕೆ.ಎಂ. ವೇಣುಗೋಪಾಲ್ ಅವರನ್ನ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮಕ್ಕೆ ಈಗಾಗಲೇ ವರ್ಗಾವಣೆ ಮಾಡಿ ಆದೇಶವನ್ನು ಕೂಡ ಹೊರಡಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.